ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಅಂದ್ರೆ ನಾನು ಹಾಕುವಂಥ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ನಾನು ಹಳೆ ಬಂಗು ಅಂತ ಅಂತ ಹೇಳೋದು ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ಫಸ್ಟೇ ವಿಡಿಯೋ ನೋಡಿದ್ದೀರ, ಸೆಕೆಂಡು ಪಾರ್ಟ್ ನೋಡ್ದೇ ನನಗೆ ಭಾಳನ ಭಾಳ ಕಮೆಂಟು ಹಾಕಿದ್ದೀರ. ಅದಕ್ಕೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಹಾಕುವಂಥ ವಿಡಿಯೋ ನಿಮ್ಗೆ ಆದಷ್ಟು ಬೇಗನೆ ಬರುತ್ತೆ. ಅಂದಾಗ ನೀವು ಅದ್ರ ಬಗ್ಗೆ ಏನು ನಾನು ಹೇಳಿರ್ತೀನಿ ಅದು ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಪದೇ ಪದೇ ಅದನ್ನೇ ಅದರ ಫಸ್ಟ್ನೇ ವಿಡಿಯೋ ನೋಡೇನೆ ನನಗೆ ಪದೇ ಪದೇ ಮೊದಲನೇ ಹಾಕಿದ ವಿಡಿಯೋ ನೋಡೇನೆ ಪದೇ ಪದೇ ಅದ್ರ ಬಗ್ಗೆನೇ ಕ್ವಶನ್ ಮಾಡಕ್ಕಂತಾರೆ, ನನಗೆ ಪ್ರಶ್ನೆ ಮಾಡಕ್ಕಂತಾರೆ. ಅದಕ್ಕೋಸ್ಕರ ನಾನು ಅದನ್ನೇನು ಮಾಡಿದೆ, ಹೋಗಿ ಮತ್ತೆ ಎಡಿಟ್ ಮಾಡಿ ಪಾರ್ಟ್ 1 ಮತ್ತು ಪಾರ್ಟ್ 2 ಅಂತ ಹಾಕಿದೆ. ಪಾರ್ಟ್ 1 ಪಾರ್ಟ್ 2 ಅಂತ ಹಾಕಿದ್ರು ಸಹಿತ ಮತ್ತೆ ಮತ್ತೆ ಅದೇ ಪ್ರಶ್ನೆನ ನಾನು ಕೇಳಾಕುಂತೀನಿ. ನಾ ಅದಕ್ಕೆ ಏನು ಹೇಳ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರ ಇವತ್ತು ಅದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡಿದ್ರಾತು, ಮೇಲೆ ಪ್ರಶ್ನೆಗೆ ಉತ್ತರ ಕೊಟ್ರಾತು ಅಂತ ಹೇಳೋದು ನಾನು ಬಂದಿದ್ದೀನಿ. ಮತ್ತು ಒಂದಷ್ಟು ತಪ್ಪು ತಪ್ಪಾಗಿಯೂ ನನಗೆ ಕಮೆಂಟ್ಸ್ ಮಾಡ್ರೆ, ಅದಕ್ಕೋಸ್ಕರ ನಾನು ನಿಮ್ಗೆ ಅದ್ರ ಬಗ್ಗೆ ಕ್ಲಿಯರಿಟಿನೂ ಆಯ್ತು, ಅದ್ರ ಬಗ್ಗೆ ಒಂಚೂರು ಮಾತಾಡಬೇಕು ಅಂತ ಅಂತ ಹೇಳಂದು ನಾನಿಲ್ಲಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಮೊಟ್ಟ ಮೊದಲನೇದಾಗಿ ಏನು ಹೇಳ್ಬೇಕಂತ ಅಂದ್ರೆ, ಅದೇ ಫಸ್ಟಿಗೆ ನಾನು ಹೇಳಿದೆ, ನಾನು ಪಾರ್ಟ್ 1 ಪಾರ್ಟ್ 2 ಅಂತ ಮಾಡಿದ್ದೀನಿ. ನಾನು ಫಸ್ಟಿಗೆ ಯಾವುದೇ ರೀತಿ skincare ವಿಡಿಯೋನ ನಾನು ಮಾಡಿರಲಿಲ್ಲ. ಅವತ್ತು ನಾನೇನೋ ಎಲ್ಲ ಇದು ತೊಗೊಂಡು ಬಂದೆ, ನಾವು ಕ್ರೀಮ್ಸ್ ಎಲ್ಲ ತೊಗೊಂಬಂದೆ, ಖಾಲಿ ಆಗ್ಯಾವ ಅಂತ ಅಂತ ಹೇಳಂದು ತಂದಾಗ, ಹಂಗಾರೆ ಯಾಕೆ ನಾವು ಇದೊಂದು ವಿಡಿಯೋ ಮಾಡಿ ಹಾಕಬಾರ್ದು, ಏನೋ ಚೆನ್ನಾಗೈತಲ್ಲ, ನನಗೆ ಯೂಸ್ ಆಗೈತಿ, ಬೇರೆದವರು ಯೂಸ್ ಮಾಡ್ಕೋಬಹುದು, ಯೂಸ್ ಆಗ್ಬೋದು ಅಂತ ಅಂತ ಹೇಳಂದು ನಾನು ಅವತ್ತು ಆ ವಿಡಿಯೋ ಮಾಡಿದೆ. ಅದು ನಾನು ಫಸ್ಟ್ ವಿಡಿಯೋ ಅಲ್ಲ, ಹಾಗಾಗಿ ನನಗದು ಕರೆಕ್ಟಾಗಿ ಅದು ತೋರಿಸೋದು ಮಾಡೋದು ನನಗದು ಇದಾಗಲಿಲ್ಲ. ಹಾಗಾಗಿ ನಾನು ಫಸ್ಟ್ನೇ ವಿಡಿಯೋ ಮಾಡಿದೆ. ಅದ್ರ ಅವತ್ತಿನ ದಿನ ನನಗೆ ಭಾಳ ಭಾಳ ಕಮೆಂಟ್ ಬಂದು, ಸರಿಯಾಗಿ ಅಕ್ಷರ ಕಾಣಿಸ್ತಿಲ್ಲ, ಸರಿಯಾಗಿ ನೀವು ತೋರಿಸಿಲ್ಲ ಅಂತ ಅಂತ ಹೇಳಂದು ಒಬ್ಬೊಬ್ಬರು ಬೈದು ಬೈದರು, ಒಬ್ಬೊಬ್ಬರು ಚೆನ್ನಾಗಿ ಒಂದು ಸ್ವಲ್ಪ ಕರೆಕ್ಟಾಗಿ ಇದನ್ನು ತೋರಿಸ್ರಿ, ನೇಮನ್ನು ಹಾಕ್ರಿ, ನೇಮ್ ಕಾಣೋಂಗೆ ಕ್ರೀಮ್ ತೋರಿಸ್ರಿ ಅಂತ ಅಂತ ಹೇಳಂದು, ಕ್ರೀಮ್ ಹೆಸರು ಹಾಕ್ರಿ ಅಂತ ಹೇಳಂದು ಕಮೆಂಟ್ಸ್ ಬಂದು. ಅದಕ್ಕೆ ನಾನೇನು ಮಾಡಿದೆ, ಭಾಳನ ಭಾಳ ಅದಕ್ಕೋಸ್ಕರನ, ಯಾಕಂದ್ರೆ ಈ ಬಂಗು ಅನ್ನೋದ್ರಿಂದ ಭಾಳನ ಭಾಳ ಸಮಸ್ಯೆ ಅನ್ಭೋಗ್ಸಾರ ಜನ ಭಾಳ. ಅದ್ರ ಸಂಬಂಧ ಏನಾರ ಕಮೆಂಟ್ಸ್ ಮಾಡಿರ್ಬೋದು. ಹಂಗಾರೆ ನಾನು ಅದ್ರ ಜೊತೆ ಅದಕ್ಕೆ ನಾನು ಉತ್ತರ ಕೊಟ್ಟಾತು ಅಂತೇಳಂದು ಮತ್ತೆ ನೆಕ್ಸ್ಟು ದಿನ ವಿಡಿಯೋ ನಾನು ಬೇರೆ ವಿಡಿಯೋ ಹಾಕೋದ್ಬಿಟ್ಟು ಅದೇ ವಿಡಿಯೋಕ್ಕೆ ನಾನು ಕಮೆಂಟ್ಸ್ಗೆ ನಾನು ಎಲ್ಲದಕ್ಕೂ ನಾನು ಈ ವಿಡಿಯೋದಾಗ ಹಾಕ್ತೀನಿ ಅಂತ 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 ಹೇಳಿದ್ ಎಲ್ಲ ಕ್ರೀಮನ್ನು ಕರೆಕ್ಟಾಗಿ ತೋರಿಸಿ ನಾನು ಮತ್ತೊಂದು ವಿಡಿಯೋ ಮಾಡಿದೆ. ಅದನ್ನು ಮಾಡಿದ ಮೇಲೆ ಅದನ್ನು ನೋಡ್ದೇ ಮತ್ತೆ ನನಗೆ ಕರೆಕ್ಟಾಗಿ ಹೆಸರು ತೋರಿಸಿಲ್ಲ, ಕರೆಕ್ಟಾಗಿ ನೀವು ವಿಡಿಯೋ ಮಾಡೋಕೆ ಬಂದು ಹೀಗೆಲ್ಲ ನನಗೆ ಕಮೆಂಟ್ ಬಂದು ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್, ನಾನು ಯೂಸ್ ಮಾಡ್ಕೊತ ಬಂದೀನಿ. ಅದು ಬರೋಬ್ಬರಿ 2 ವರ್ಷ ಆಯ್ತು ನಾನು ಅದು ಯೂಸ್ ಮಾಡೋಕ್ಕಂತು. ನಾನು ಮೊದಲೇ ಹೇಳಿದ್ದೀನಿ, ಇದು ಬಂಗು ಪೂರ್ತಿ ಆಳವಾಗಿ ಎಳೆದು ಬಿಡ್ತೈತಿ, ಅಷ್ಟು ಸುಲಭಕ್ಕೆ ಇದು ಕಡಿಮೆ ಆಗಂಗಿಲ್ಲ ಅಂತ ಹೇಳಂದು ನಾನು ಹೇಳಿದ್ದೀನಿ. ಯಾರ್ಯಾರೋ ಕಮೆಂಟ್ಸ್ ಮಾಡ್ಯಾರ ನನಗೆ, ಆಮೇಲೆ ಒಬ್ಬೊಬ್ರು ನಂಬರ್ ಕೊಡ್ರಿ ಅಂತ ಅಂತ ಹೇಳಂದಾರ. ಅದು ಹೆಂಗೆ ಸೋಷಿಯಲ್ ಮೀಡಿಯಾ ಒಳಗೆ ನಾನು ಹೆಂಗೆ ನಂಬರ್ ಕೊಡೋಕ್ಕಾಗುತ್ತೆ? ನಂಬರ್ ಕೊಡ್ರಿ ಮಾತಾಡಬೇಕು ಅಂತಾರೆ, ಅದು ಹೆಂಗೆ ನಂಬರ್ ಕೊಡೋಕ್ಕಂತ ಸಾಧ್ಯ ಇಲ್ಲ. ಸಾರಿ, ದಯವಿಟ್ಟು ನಂಬರ್ ಕೇಳಕ್ಕೆ ಹೋಗ್ಬೇಡ್ರಿ. ಒಬ್ಬೊಬ್ಬರು ಕಮೆಂಟ್ ಮಾಡ್ಯಾರ, ಡಾಕ್ಟರ್ ನಂಬರ್ ಕೊಡ್ರಿ, ಡಾಕ್ಟರ್ನ ಮೀಟ್ ಆಗ್ಬೇಕು ನಾವು ಅಂತ ಅಂತ ಹೇಳೋದು. ನಾವು ಎಲ್ಲಿ ತೋರಿಸಿರ್ತೀವಿ ಅಂತ ಹೇಳೋದು ನಿಮ್ಗೆ ಗೊತ್ತಿರ್ತೈತೆ, ನೀವು ಎಲ್ಲಿರ್ತೀರೋ ಆ ಡಾಕ್ಟರ್ ನಂಬರ್ ನಾವು ಕೊಡಬೇಕು ಬೇಡೋ ಅದು ನನಗೆ ಗೊತ್ತಿಲ್ಲ ನಿಜ ಹೇಳ್ಬೇಕಂದ್ರೆ. ಅದ್ರ ಸಂಬಂಧಿ ನಾನು ಅದನ್ನು ಕೊಡೋಕೆ ಹೋಗಿಲ್ಲ. ನಾನು ಏನು ಯೂಸ್ ಮಾಡಿದ್ದೀನಿ ಅದನ್ನು ನೀವು ಬೇಕಿದ್ರೆ ಯೂಸ್ ಮಾಡಿರಿ, ಬೇಡ ಅಂದರೆ ಇಲ್ಲ. ನಾನು ಆ ದಿನದಿಂದ ಯೂಸ್ ಮಾಡ್ಕೊತ ಬಂದಿದ್ದೀನಿ, ಅದರಿಂದ ನಿಮಗೇನಾದರೂ ಯೂಸ್ ಆಗಬಹುದು ಅನ್ನೋದಕ್ಕೋಸ್ಕರ ನಾನು ಅವತ್ತದನ್ನ ವಿಡಿಯೋ ಹಾಕಿದ್ದೀನಿ. ನಾನು ಹೇಳ್ಬೇಕಂದ್ರೆ ನಂದು ಡ್ರೈ ಅಂದಮೇಲೆ ಕಾಂಬಿನೇಷನ್ ಸ್ಕಿನ್ ಅಂದರೆ ನಾರ್ಮಲ್ ಸ್ಕಿನ್ಗೆ ನನ್ನ ಸ್ಕಿನ್ ಬರುತ್ತೆ. ಅದಕ್ಕೋಸ್ಕರ ನಾನು ಅದನ್ನ ಯೂಸ್ ಮಾಡ್ಕೊತ ಬಂದೆ. ಅದು ಆಲ್ ಟೈಪ್ ಸ್ಕಿನ್ ಇದ್ದಿದ್ದು ಐತೆ ಅಂತಾನು ನಾನು ನಿಮ್ಗೆ ಹೇಳಿದ್ದೀನಿ. ಕರೆಕ್ಟಾಗಿ ಅದರದ್ದು ಹೆಸರನ್ನು ನಾನಲ್ಲಿ ನಿಮ್ಗೆ ಮೆನ್ಷನ್ ಮಾಡಿದ್ದೀನಿ. ಏನು
ಆಮೇಲೆ ಮತ್ತೆ ನೀವು ಕಮೆಂಟ್ ಮಾಡ್ತಾ ನೀವು ಸಬ್ಸ್ಕ್ರೈಬರ್ಗೋಸ್ಕರ ಮತ್ತೆ ವ್ಯೂಸ್ ಬರೋದಕ್ಕೋಸ್ಕರ ನೀವು ವಿಡಿಯೋ ಮಾಡ್ತೀರಾ ಅಂತ ಅಂತ ಹೇಳ. ಹೌದು, ಬಹಳಷ್ಟು ಜನ ನಮಗ ಸಬ್ಸ್ಕ್ರೈಬರ್ ಆಗ್ಲಿ ಮತ್ತೆ ವ್ಯೂಸ್ ಬರ್ಲಿ ಅಂತಾನ ವಿಡಿಯೋ ಮಾಡ್ತಾರ. ಎಲ್ಲರೂ ಕಷ್ಟ ಪಡೋದು ಅದಕ್ಕಾಗಿನ. ಆದ್ರ ತಪ್ಪ ತಪ್ಪಾಗಿ ಯಾವುದೇ ರೀತಿ ನಾನು ಮಾಹಿತಿ ಇಲ್ಲೇ ಕೊಟ್ಟಿಲ್ಲ. 5 ನಿಮಿಷಕ್ಕ ಹೋಗುತ್ತ, ಒಂದ್ ವಾರಕ್ಕ ಹೋಗುತ್ತ, ಒಂದ ದಿನಕ್ಕ ಹೋಗುತ್ತ ಅಂತ ನಾನು ಇಲ್ಲಿ ಎಲ್ಲೂ ಹೇಳಿಲ್ಲ. ವರ್ಷದಿಂದ 2 ವರ್ಷದಿಂದ ನಾನು ಯೂಸ್ ಮಾಡ್ಕೊಂತ ಬಂದಿದ್ದೀನಿ. ಈಗ ನನಗೆ ರಿಸಲ್ಟ್ ಬರಾಕುಂತೈತಿ ಅಂತ ಅಂತ ಹೇಳಂದು ನಾನು ಯಾವ ರೀತಿ ಅದ್ ಕ್ರೀಮ್ ಹಚ್ತೀನಿ ಮತ್ತೆ ಯಾರೋ ನೀವು ಅದನ್ನ ಯೂಸ್ ಮಾಡ್ತೀರಾ ಅಂತ ಅಂತ ಕೇಳಿದ್ದಕ್ಕೂ ನಾನು ಅದನ್ನು ಕೂಡ ನಾನು ಇದನ್ ಮಾಡಿ ಹಾಕಿದ್ದೀನಿ. ನಾನು ಯಾವ ರೀತಿ ನಾನು ಹಚ್ಕೊಳೋದನ್ನು ಸಹಿತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಇಲ್ಲಿ ಯಾರಿಗೆ ಯಾವುದೇ ರೀತಿ ಒತ್ತಾಯ ಇಲ್ಲ. ನಿಮಗ್ ಬೇಕಂದ್ರೆ ನೀವು ಹಚ್ಬೋದು, ಇಲ್ಲ ಅಂದ್ರೆ ಇಲ್ಲ. ನನಗ ರಿಸಲ್ಟ್ ಸಿಕ್ಕೈತಿ, ಅದಕ್ಕೋಸ್ಕರ ಬೇರೆದವ್ರಿಗೆ ಯೂಸ್ ಆಗ್ಬೋದು ಅಂತ ಅಂತ ಹೇಳಂದು ನಾನು ಇಲ್ಲಿ ಈ ವಿಡಿಯೋ ಆ ಕ್ರೀಮ್ಗಳನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಬಹಳ ಬಹಳ ಜನರ ಮುಖದ ಮೇಲೆ ಇರೋದ್ರಿಂದ ಬಹಳ ಬಹಳ ಜನ ಅದರಿಂದ ಟೆನ್ಷನ್ ಆಗ್ತಾರ, ಅದನ್ನ ಹೋಗ್ಲಾಡ್ಸೋದಕ್ಕೋಸ್ಕರ ಪ್ರಯತ್ನ ಮಾಡ್ತಿರೋದು. ಅದಕ್ಕೋಸ್ಕರ ನನಗಾದಂತ ಯೂಸ್ ನಿಮಗ ಆಗುತ್ತಾ ಅಂತ ಆಗ್ಬಹುದು ಅಂತ ಹೇಳಂದು ಇಲ್ಲಿ ನಾನ್ ಹಾಕಿರುವಂತ ಕ್ರೀಮ್ಸ್ ಅನ್ನ ನಿಮ್ಗ ಶೇರ್ ಮಾಡಿದೀನಿ. ಮತ್ತ ಇಲ್ಲಿ ಮತ್ತೊಬ್ರು ನಿಮ್ ಮೇಲೆ ನಾವು ಕ್ರೀಮ್ ಅನ್ನ ಯೂಸ್ ಮಾಡ್ತೀವಿ, ಅಕಸ್ಮಾತ್ ಏನಾರ ಅದ್ ಹೋಗ್ಲಿಲ್ಲ ಅಂದ್ರೆ ನಿಮ್ ಮೇಲೆ ಆಕ್ಷನ್ ತಗೊಂತೀವಿ ಅಂತ ಅಂತ ಹೇಳಂದು ಅದನ್ನು ಕೂಡ ಇಲ್ಲಿ ಕಮೆಂಟ್ ಬಂದೈತಿ ನನಗ. ನಾನು ಅದಕ್ಕಾಗಿನೇ ಒತ್ತಿ ಒತ್ತಿ ಹೇಳ್ತಿರೋದು. ನಾನು ಇಲ್ಲಿ ಯಾರಿಗೂ ಯಾವ್ದೇ ರೀತಿ ಫೋರ್ಸ್ ಅನ್ನ ಮಾಡಿಲ್ಲ, ಹಾಕೇ ತೀರ್ರಿ ಅಂತ ನಾನ್ ಹೇಳಿಲ್ಲ. ನನಗ್ ಯೂಸ್ ಆಗೈತಿ, ಬೇರೆದು ನಿಮಗೆಲ್ಲಾನು ಯೂಸ್ ಆಗ್ಬೋದು. ನಮಗ್ ಇರುವಂತ ಒಂದು ಒಳ್ಳೆ ಮಾಹಿತಿ ನಮಗ್ ಸಜೆಷನ್ ನಾವು ಕೊಡ್ಬಾರ್ದು. ಹಂಗಾರ ನಮಗ್ ಗೊತ್ತಿರುವಂತ ಮಾಹಿತಿನ ನಾವು ಕೊಡೋದಕ್ ಪ್ರಯತ್ನ ಮಾಡ್ತೀವಿ. ಅದಕ್ಕೂ ಇಂಥವೆಲ್ಲ ಕಮೆಂಟ್ಸ್ ಹಾಕಿದ್ರ ನಾವ್ ಏನು ಮಾಡಕ್ಕಾಗಂಗಿಲ್ಲ. ಪ್ರಯತ್ನ ಮಾಡ್ರಿ, ಪ್ರಯತ್ನ. ನನಗೂ ಹಂಗಾರ ಬಾಳ ಬಾಳ ಜನ ಹೇಳಿದ್ರು, ಈ ಕ್ರೀಮ್ ಹಚ್ರಿ, ಈ ಸೋಪ್ ಹಚ್ರಿ, ಆಮೇಲೆ ಈ ಹೋಮ್ ರೆಮಿಡಿ ಯೂಸ್ ಮಾಡ್ರಿ, ಹೋಗುತ್ತನ್ನ ನೋಡ್ರಿ ಅಂತ ಅಂದ. ಹಂಗಾರ ನಾನು ಅವ್ರ ಮೇಲೆ, ನಾನು ಎಲ್ಲಾರ ಮೇಲೂ ನಾನು ಆಕ್ಷನ್ ತಗೊಳಕ್ ಆಗ್ತಿತ್ತ ಇಲ್ಲ. ಯಾರಿಗೆ ಒಂದು ಅವ್ರಿಗೇನೋ ಉಪಯೋಗ ಆಗೈತಿ ಹಂಗಾರ ನಮಗೂ ಹೇಳ್ತಾರ. ನಾವ್ ಅದನ್ನ ಯೂಸ್ ಮಾಡಿದಾಗ ನಮ್ ಸ್ಕಿನ್ ಆಗ್ ಬರ್ಲಿಲ್ಲ ಅಂತ ಅಂದ್ರ ಅದನ್ನ ಏನು ಮಾಡಕ್ ಆಗಂಗಿಲ್ಲ. ಅದು ಹೋಗಿ ನಾನು ಈಗ ಒಬ್ಬೊಬ್ರು ನಾನು ಯೂಸ್ ಮಾಡಿದೀನಿ ಹೋಗಿಲ್ಲ, ಅವ್ರು ಎಷ್ಟ್ ದಿನ ಯೂಸ್ ಮಾಡ್ಯಾರ ನನಗ್ ಗೊತ್ತಿಲ್ಲ. ನಾ ಯೂಸ್ ಮಾಡಿದೀನಿ ನನಗ್ ಹೋಗಿಲ್ಲ ಅಂತಾನು ಕಮೆಂಟ್ ಹಾಕ್ಯಾರ. ಆದ್ರೆ ಅವ್ರು ಎಷ್ಟು ದಿನ ಯೂಸ್ ಮಾಡ್ಯಾರ ಅಂತ ನನಗ್ ಗೊತ್ತಿಲ್ಲ. ಇದು ಬಹಳ ದಿನದಿಂದ ಯೂಸ್ ಮಾಡ್ಕೊಂತ ಬಂದಿದ್ದಕ್ಕೋಸ್ಕರ ನನಗ ರಿಸಲ್ಟ್ ಸಿಕ್ಕೈತಿ ಅಂತ ನಾ ತಿಳ್ಕೊಂಡಿನಿ. ಸ್ವಲ್ಪ ದಿನಾನೇ ಯೂಸ್ ಮಾಡೋದು ಬರಲ್ಲ ಹೋಗಲ್ಲ. ನಾನು ಫಸ್ಟಿಗೆನೆ ಹೇಳಿದೀನಿ, ನಾ ಒಂದ್ ವಾರ ಹಚ್ಚೋದು, ಒಂದ್ ದಿನ ಹಚ್ಚೋದು, 4 ದಿನ ಹಚ್ಚೋದು, ಈ ರೀತಿ ಮಾಡಿ ಹೋಗ್ಲಿಲ್ಲ ಅಂತ ಹೇಳಿ ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ ಅಂತ ನಾನು ಅವಾಗ್ಲೇನೆ ಹೇಳಿದೀನಿ. ನಾನು ಇರುವಂತ ಫ್ಯಾಕ್ಟ್ ಇರುವಂತದ್ದು, ನಿಜವಾಗಿ ಇರುವಂತದನ್ನ ನಿಮ್ ಎದುರಿಗೆ ತಂದಿಟ್ಟಿದ್ದೀನಿ. ಇಂಥದಕ್ಕೂ ಕರೆಕ್ಟ್ ಆಗಿರೋದನ್ನ ಕರೆಕ್ಟ್ ಆಗಿ ಮಾತಾಡೋದು ತಪ್ಪಾಗಿ ಏನ್ ತಪ್ಪು ಯೂಸ್ ಮಾಡಿದ ಏನ್ ತಪ್ಪು? ಈಗ ಬೇರೆ ಬೇರೆ ಎಲ್ಲ ಹೇಳಿದ್ದೆಲ್ಲ ಕ್ರೀಮ್ಗಳನ್ನ ನಾನು ಯೂಸ್ ಮಾಡಿದೆ, ಬೇರೆ ಬೇರೆ ಹೇಳಿದಂತ ಹೋಮ್ ರೆಮಿಡಿ ಎಲ್ಲ ನಾನು ಯೂಸ್ ಮಾಡಿದೆ, ಸೋಪ್ಗಳನ್ನ ಯೂಸ್ ಮಾಡಿದೆ. ಅದಕ್ಕೆ ಹೋಗ್ಲಿಲ್ಲ ಅಂತ ಅಂತ ಹೇಳಿದ್ರೆ ಅವ್ರ ಮೇಲೆ ನಾನು ಆಕ್ಷನ್ ತಗೊಳಕ್ ಆಗಂಗಿಲ್ಲ. ಅದಕ್ಕೋಸ್ಕರ ಯಾರು ನನಗೆ ಆಕ್ಷನ್ ತಗೊಂತೀನಿ ಅಂತ ಹೇಳಿದಾರೆ ಅವ್ರಿಗಾಗಿನ ನಾನು ಹೇಳಾಕಂತೀನಿ, ನೀವು ಬೇಕಿದ್ರೆ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ಮಾಡೋರ್ ಮಾಡ್ತಾರ. ಯಾರಿಗೆ ನನಗೆ ಇದ್ರ ಬಗ್ಗೆ ನನ್ ಕಾಳಜಿ ಐತಪ್ಪ, ನಾ ಇದನ್ನ ತಕೋಬೇಕು ಮಾಡ್ಬೇಕು ಅಂತ ಅಂದಾನು ಅದನ್ನ ಅವ್ರು ಯೂಸ್ ಮಾಡ್ಲಿ, ಅದ್ರ ರಿಸಲ್ಟ್ ತಗೊಳ್ಳಿ. ಏನು ಬೇಡ ಅನ್ನೋರು ಬಿಡ್ರಿ, ಇದ್ರಲ್ಲಿ ಯಾವುದೇ ರೀತಿ ಒತ್ತಾಯ ಇಲ್ಲ ಅಂತ ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಅಂದ್ರ ಔಷಧಿ ಕಳಿಸ್ಕೊಡ್ರಿ ಅಂತ ಹೇಳಂದ್ರ ಅಡ್ರೆಸ್ ಕಳ್ಸಂತಾರೆ. ನಾನು ಯಾವುದೇ ರೀತಿ ಇಲ್ಲಿ ಔಷಧಿ ಕಳಿಸ್ಕೊಡುವಂಥದ್ದು, ಆಮೇಲೆ ನಾನು ಮನೆಯಲ್ಲಿ ತಯಾರು ಮಾಡುವಂಥದ್ದು ಏನು ಮಾಡಾಕ್ ಕುಂತಿಲ್ಲ. ಇದು ಫಾರ್ಮಸಿಯಲ್ಲಿ ಸಿಗ್ತಾವ, ಔಷಧಿ ಅಂಗಡಿಯಲ್ಲಿ ನಾನ್ ಹೇಳಿರುವಂತ ಎಲ್ಲಾ ಕ್ರೀಮ್ಸು ಸಿಗ್ತಾವ. ಒಂದ್ ಔಷಧಿ ಅಂಗಡಿ ಬಿಟ್ಟು ಮತ್ತೊಂದ್ ಔಷಧಿ ಅಂಗಡಿ ಒಳಗ್ ಕೇಳ್ರಿ, ಇಲ್ಲೂ ಅಷ್ಟ ಒಂದ್ ಕಡೆ ಸಿಕ್ಕ್ರೆ ಒಂದ್ ಕಡೆ ಸಿಗಂಗಿಲ್ಲ. ನಾನು ಕರೆಕ್ಟ್ ಆಗಿ ಅದನ್ನ ತೋರ್ಸಿ ಏನದು ಕ್ರೀಮ್ ಹೆಸರು ಹೇಳಿ ಇಂಥದೇ ಬೇಕು ಅಂತ ಅಂದು ಕೇಳಿದಾಗ ಒಂದು ಔಷಧಿ ಅಂಗಡಿ ಬಿಟ್ಟು ಮತ್ತೊಂದು ಔಷಧಿ ಅಂಗಡಿ ಕೇಳಿದ್ರೆ ಪಕ್ಕಾ ಸಿಗುತ್ತೆ, ಸಿಕ್ಕ ಸಿಗುತ್ತೆ. ಇದು ಎಲ್ಲಿ ಸಿಗಂಗಿಲ್ಲ ಅನ್ನಂಗಿಲ್ಲ. ಇಲ್ಲೂ ಅಷ್ಟೇ ಎರಡು ಫಾರ್ಮಸಿ ಒಳಗೆ ಅಷ್ಟೇ ಸಿಗುತ್ತೆ, ಬೇರೆ ಕಡೆಯಲ್ಲಿ ನಾ ಕೇಳಿದ್ರೆ ನನಗೂ ಸಿಕ್ಕಿಲ್ಲ. ಅದಕ್ಕ ಕೇಳ್ರಿ, ಫಾರ್ಮಸಿ ಒಳಗ ಒಂದ್ ಫಾರ್ಮಸಿ ಬಿಟ್ಟು ಮತ್ತೊಂದ್ ಫಾರ್ಮಸಿ ಒಳಗ ಕೇಳ್ರಿ, ನಿಮ್ಗ ಇದು ಸಿಕ್ಕ ಸಿಗ್ತಾವ. ಎಲ್ಲಾ ಕಡೆನೂ ಸಿಗುವಂತ ಒಂದು ಕ್ರೀಮ್ಗಳ ಇದಾಗಿದಾವು, ಕೇಳ್ಕೊಂಡು ತಗೋರಿ ಅಂತ ಅಂದು ಹೇಳ್ತೀನಿ. ಮತ್ತೆ ಹೇಳ್ತೀನಿ, ದಯವಿಟ್ಟು ನನ್ನ ಫೋರ್ಸ್ ಇದ್ರಾಗಿಲ್ಲ, ಬೇಕಿದ್ದವರು ತಗೊಂಡು ಯೂಸ್ ಮಾಡಬಹುದು. ತಾಳ್ಮೆ, ಎಷ್ಟು ತಾಳ್ಮೆಯಿಂದ ಇರ್ತೀವೋ ನಾವು, ತಾಳಿದ್ದವನು ಬಾಳಿಯಾನು ಅಂತ ಹೇಳಂದು ಮೊದ್ಲಿಗೆನೆ ಒಂದು ಗಾದೆ ಮಾತೈತಿ. ನಾವೀಗ ಎಷ್ಟು ನಾವು ತಾಳ್ಮೆಯಿಂದ ನಾವು ಯಾವುದೇ ಕೆಲ್ಸಕ್ಕಾದ್ರೂ ನಮಗ್ ತಾಳ್ಮೆ ಬೇಕು. ತಾಳ್ಮೆ ಇದ್ದಾಗ್ಲೇನೆ ನಮಗ್ ಅದ್ರ ಫಲ ಸಿಗ್ತೈತಿ. ಇದು ಅಷ್ಟ, ನಾವು ಸಮಾಧಾನದಿಂದ ನಾವ್ ಇದನ್ನ ಎಷ್ಟು ದಿನ ಯೂಸ್ ಮಾಡ್ಕೊಂತ ಬರ್ತೀವಿ ಅದ್ರ ಮೇಲೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಕನಿಷ್ಠ ಪಕ್ಷ ಒಂದ್ 2 ತಿಂಗಳಾದ್ರೂ, 2 ತಿಂಗಳ 3 ತಿಂಗಳಾದ್ರೂ ನಾವು ಯೂಸ್ ಮಾಡ್ಲೇಬೇಕು. ಮಾಡ್ದಾಗ್ಲೇನೆ ಇದು ಒಂದೊಂದು ಈಗ ಔಷಧಿ ಕೊಡ್ತಾರೆ ಡಾಕ್ಟ್ರು, ಅದ್ ಇಷ್ಟ ದಿನದ್ದು ಇಷ್ಟು ಟೈಮ್ ಅಂತ ಅಂತ ಕೊಟ್ಟಾಗ ನಾವು ತಗೊಂಡಾಗ ಮಾತ್ರ ಅದರದ್ದು ನಮ್ಗ ಔಷಧಿಯಿಂದ ಗುಣ ಆಗುತ್ತೆ. ನಾವು ಒಂದ್ ದಿನ ತಗೊಂಡು ಒಂದ್ ಹೊತ್ತು ಬಿಡೋದು, ಒಂದ್ ಟೈಮ್ ತಗೊಂಡು ಒಂದ್ ಹೊತ್ತು ಬಿಡೋದು ಮಾಡಿದ್ರೆ ನಮಗದು ಆರಾಮ ಆಗಂಗಿಲ್ಲ. ಹಂಗನ ನಾನು ಬಹಳ ದಿನದಿಂದ ಯೂಸ್ ಮಾಡ್ಕೊಂತ ಬಂದೀನಿ. ನೀವು ಬೇಕಿದ್ರೆ ಅದನ್ನ ತಗೊಂಡು ಅದನ್ನ ಯೂಸ್ ಮಾಡ್ತಾ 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 ಬಂದಂಗ ನಿಮ್ಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ತಪ್ಪ ತಪ್ಪಾಗಿ ಕಮೆಂಟ್ ಅನ್ನ ಹಾಕ್ಬೇಡ್ರಿ ಅಂತ ಅಂತ ನಾನು ಇಲ್ಲಿ ಹೇಳ್ತೀನಿ. ಮತ್ತೆ ಅದನ್ನ ಪಾರ್ಟ್ 1 ಪಾರ್ಟ್ 2 ಅಂತ ಹೇಳಿ ನಾನು ವಿಡಿಯೋ ಮಾಡಿದೀನಿ. ಅದನ್ನ ಫಸ್ಟ್ನೇ ವಿಡಿಯೋ ನೋಡಿದಾಗ ನಿಮ್ಗೆ ಅದು ಕರೆಕ್ಟ್ ಆಗಿ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ಎರಡನೇ ವಿಡಿಯೋ ನೋಡ್ರಿ, ಅದ್ರೊಳಗೆ ಎಲ್ಲಾ ಕ್ಲಿಯರ್ ಆಗಿ ಹೆಸರಿನ ಸಮೇತ ನಾನು ಅಲ್ಲಿ ಹೇಳಿದೀನಿ.
ಕಮೆಂಟ್ ಮಾಡೋದಕ್ಕೋಸ್ಕರ ದಯವಿಟ್ಟು ನಾನು ಈ ಒಂದು ವಿಡಿಯೋನ ಮಾಡಿದೀನಿ. ಇಲ್ಲಿ ಸರಿಯಾಗಿ ಕಾಣ್ತಾ ಇಲ್ಲ ಅನ್ನೋದಕ್ಕೂ ನಾನು ಉತ್ತರ ಕೊಟ್ಟಿದ್ದೀನಿ, ನಂಬರ್ ಕೊಡಿ ಅನ್ನೋದಕ್ಕೂ ನಾನು ಇಲ್ಲಿ ಉತ್ತರ ಕೊಟ್ಟಿದ್ದೀನಿ. ಹಂಗ ಸಬ್ಸ್ಕ್ರೈಬರ್ ಬರೋದಕ್ಕ ವ್ಯೂಸ್ ಬರೋದಕ್ಕೆ ಮಾಡ್ತೀರಿ ಇದನ್ನ ವಿಡಿಯೋ ಅಂತ ಅಂದಿರಿ. ನಾನು ಇಲ್ಲಿ ಯಾವುದೇ ರೀತಿ ತಪ್ಪಾಗಿರುವಂತ ಮಾಹಿತಿಯನ್ನ ಕೊಟ್ಟಿಲ್ಲ. ನಾನು ಸ್ವತಃ ಯೂಸ್ ಮಾಡಿ ನನಗೆ ರಿಸಲ್ಟ್ ಸಿಕ್ಕಿದ್ದಕ್ಕೋಸ್ಕರ ನಾನು ಇಲ್ಲಿ ವಿಡಿಯೋನ ನಿಮ್ ಜೊತೆಗೆ ನಾನು ಇದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನನಗೂ ಉಪಯೋಗ ಆಗೈತಿ, ಬೇರೆದವ್ರಿಗೂ ಉಪಯೋಗ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾನಿಲ್ಲಿ ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ನಿಜ ಹೇಳ್ಬೇಕಂದ್ರೆ ಯಾವತ್ತೂ skincare ವಿಡಿಯೋನ ಮಾಡೇ ಇಲ್ಲ. ಫಸ್ಟ್ ಟೈಮ್ ನಾನು ಅದೇನೋ ತಗೊಂಡ್ ಬಂದೆ, ಅದೇನೋ ನನ್ ತಲೆಯಾಗ ಬಂತು, ಹೌದಲ್ಲ ನನಗೆ ಇದರಿಂದ ಗುಣ ಆಗೈತೆ ಅಂದ್ರೆ ಮತ್ತೊಬ್ಬರಿಗೂ ಗುಣ ಆಗ್ಬೋದು, ಯೂಸ್ ಮಾಡಿದ್ರೆ ಏನ್ ತಪ್ಪು ಅಂತ ಅಂತ ಹೇಳಂದು ನಾನು ಈ ವಿಡಿಯೋನ ನಿಮ್ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಔಷಧಿ ಕಳಿಸ್ಕೊಡ್ರಿ ಅಂತ ಅಂದ್ರು, ಅದಕ್ಕೂ ನಾನು ಇಲ್ಲಿ ಉತ್ತರ ಕೊಟ್ಟಿದ್ದೀನಿ. ಮತ್ತೆ ಯೂಸ್ ಮಾಡ್ತೀನಿ, ಯೂಸ್ ಮಾಡಿದ್ದೀನಿ, ವರ್ಕ್ ಆಗಿಲ್ಲ, 1-2 ದಿನ, ಒಂದ್ ವಾರ ದಿನ ರಿಸಲ್ಟ್ ನಿಮಗ ಸಿಗಂಗಿಲ್ಲ. ಮತ್ತೆ ಆಕ್ಷನ್ ತಗೊಂತೀನಿ ಅನ್ನೋರಿಗೆ, ಆಕ್ಷನ್ ತಗೊಂಡ್ರು ದಯವಿಟ್ಟು ನನಗೂ ಬಹಳ ಜನ ಕ್ರೀಮು ಎಲ್ಲಾನು ನನಗೆ ಹೇಳಿದ್ರು, ಅದನ್ನು ನಾನು ತಲೆಯಾಗ ತಗೊಂಡು ಹಂಗಾರ ಅವ್ರ ಮೇಲೂ ನಾನು ಆಕ್ಷನ್ ತಗೋಬೋದಿತ್ತಲ್ಲ. ಯಾರ್ಯಾರು ಹೇಳಿದ್ರು ನನಗ್ ಹೋಗೇತಿ ನೀನು ಹಚ್ಕೊಂಡ್ ನೋಡು ಅಂತ ಅಂದಾಗ ನಾನು ಅದನ್ನು ಟ್ರೈ ಮಾಡಿದೀನಿ. ಹಂಗ ನಾನು ಯೂಸ್ ಮಾಡ್ದೆ, ನನಗೆ ಯೂಸ್ ಆಗೈತಿ, ನೀವು ಟ್ರೈ ಮಾಡ್ರಿ, ಏನ ಯೂಸ್ ಆಗ್ಬಹುದಲ್ಲ ಅಂತ ಅಂತ ಹೇಳಿ ನಾನು ವಿಡಿಯೋ ಮಾಡಿದೀನಿ. ಅದ್ರಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಮಾಡ್ರಿ. ಮತ್ತೆ ಮುಂದೆ ಒಂದು ಒಳ್ಳೊಳ್ಳೆ ವಿಡಿಯೋಗಳನ್ನ ತರಬೇಕು skincare ಬಗ್ಗೆ, ಹೇರ್ ಕೇರ್ ಬಗ್ಗೆ ಅಂತ ಹೇಳಂತ ನನಗೆ ಬಹಳನ ಆಸೆ ಐತಿ. ಯಾಕಂದ್ರ ಅದನ್ನ ಅಂತವೆಲ್ಲ ನಾವು ಸರ್ಚ್ ಮಾಡಿದಾಗ ನಮ್ಗ ಅನಿಸ್ತೈತಿ, ಹೌದಲ್ಲ ಇಂಥ ಸಮಸ್ಯೆ ಒಳಗೆ ಹಿಂಗಿರ್ತಾರ, ಇಂಥ ಸಮಸ್ಯೆ ಅವ್ರಿಗೆ ಒಂದ್ ಸ್ವಲ್ಪ ಏನೋ ಹೆಲ್ಪ್ ಆಗುತ್ತಾ ಅನ್ನೋದಕ್ಕೋಸ್ಕರ ನಾವೆಲ್ಲ ಸರ್ಚ್ ಮಾಡಿ ಮತ್ತೆ ನಾವ್ ಅದನ್ನ ಬಳಸಿ, ನಿಮ್ಗೆ ನಾನು ಒಂದ್ ಸೋಪ್ ಮಾಡಿದ್ದೆ, ಅದನ್ನು ನಾನು ಬಳಸಿನ ಮತ್ತೆ ನಿಮ್ಗ ಆ ವಿಡಿಯೋನ ನಾನು ಶೇರ್ ಮಾಡಿದೀನಿ. ಹಿಂಗ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತರೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ಆದ್ರೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗೆ ಬೇಕು. ಯಾವ್ದೇ ರೀತಿ ಆಕ್ಷನ್ ಹಾಕಿ ಆಕ್ಷನ್ ತಗೊಂತೀನಿ, ಹಂಗ್ ತಗೊಂತೀನಿ, ಹಿಂಗ್ ತಗೊಂತೀನಿ ಅದು ದಯವಿಟ್ಟು ಯಾರು ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ಬೇಕಿದ್ರೆ ನಾನ್ ಹೇಳುವಂತ ಪ್ರಾಡಕ್ಟ್ಸ್ ಬೇಕಿದ್ರೆ ನೀವು ಯೂಸ್ ಮಾಡ್ಬೋದು, ಬೇಡ ಅಂದ್ರೆ ಇಲ್ಲ, ನಾನ್ ಅಷ್ಟೇ ಹೇಳ್ತೀನಿ. ಒಂದು ನಾನ್ ಗಳನ್ನ ಒಳ್ಳೊಳ್ಳೆ ಒಂದು ಹೇರ್ ಕೇರ್, skincare ಆಯ್ತು ಅದನ್ನೆಲ್ಲಾನು ನಾನು ಇದ್ರಿಗೆ ತರೋದಕ್ಕ ಪ್ರಯತ್ನ ಮಾಡ್ತೀನಿ, ಬಾಣ ಪ್ರಯತ್ನ ಮಾಡ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಇರ್ಲಿ ಅಂತ ಹೇಳ್ತೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತರೋದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಒಂದ್ ಲೈಕ್ ಕೊಡ್ಬೇಕು, ಹಾಗೆ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಹಾಕ್ರಿ. ಅಂದ್ರೆ ನನಗೆ ಖುಷಿ ಆಕತಿ, ಒಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಂಗ. ಅದಕ್ಕೋಸ್ಕರ ಮತ್ತೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.